ಮತ್ತೆ ಮೂವರು ಪಾಕಿಸ್ತಾನಿ ಪ್ರಜೆಗಳು ಅರೆಸ್ಟ್. ಬೆಂಗಳೂರಿನ ಪೀಣ್ಯದಲ್ಲಿ ಇದ್ದಂತಹ ಪಾಕ್ ಕುಟುಂಬ, ಪಾಕ್ ಮೂಲದ ಪತಿ, ಪತ್ನಿ ಮತ್ತು ಮಗಳು ಅರೆಸ್ಟ್. ಕಳೆದ ಸೋಮವಾರ ಜಿಗಣಿ ಬಳಿ ನಾಲ್ವರು ಪಾಕ್ ಪ್ರಜೆಗಳು ಅರೆಸ್ಟ್ ಆಗಿದ್ರು. ಪಾಕಿಸ್ತಾನದ ಪೇಶಾವರ ಮೂಲದ ರಶೀದ್ ಅಲಿ ಸಿದ್ದಕಿ ಕುಟುಂಬದ ನಾಲ್ವರು ಅರೆಸ್ಟ್ ಆಗಿದ್ರು. ತನಿಖೆ ವೇಳೆ ರಶೀದ್ ಕುಟುಂಬ ನೀಡಿದ ಮಾಹಿತಿ ಮೇರೆಗೆ ಮೂವರು ಅರೆಸ್ಟ್. ತನಿಖೆ ವೇಳೆ ಮತ್ತಷ್ಟು ಸ್ಫೋಟಕ ಮಾಹಿತಿ ಬಹಿರಂಗ. ಪಾಕ್ನಿಂದ ಭಾರತಕ್ಕೆ 15ಕ್ಕೂ ಹೆಚ್ಚು ಮಂದಿ ಎಂಟ್ರಿ. ಮೆಹದಿ ಫೌಂಡೇಶನ್ ಸೇರಿದ್ದ 15ಕ್ಕೂ ಅಧಿಕ ಮಂದಿ. ಯೂನಸ್ ಅಲ್ಗೋರ್ ಧರ್ಮ ಗುರುಗಳ ಪರ ಪ್ರಚಾರಕ್ಕಾಗಿ ಆಗಮನ. ರಶೀದ್ ಅಲಿ ಸಿದ್ದಕಿ ಕುಟುಂಬದ ಜೊತೆ ಭಾರತಕ್ಕೆ ಎಂಟ್ರಿ. 7 ಮಂದಿ ಬೆಂಗಳೂರಿಗೆ ಬಂದಿದ್ರೆ ಉಳಿದವರು ಅಸ್ಸಾಂ, ಒರಿಸ್ಸಾ ಮತ್ತು ಹೈದರಾಬಾದ್ ಕಡೆಗೆ ತೆರಳಿದ್ರು. ಇನ್ನು ಬಂಧಿತ ಮೂವರು ಪಾಕ್ ಪ್ರಜೆಗಳಿಗೆ ಮೆಡಿಕಲ್ ಟೆಸ್ಟ್ ಮಾಡಿಸಲಾಗಿರುವಂತದ್ದು. ಜಿಗಣಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮೆಡಿಕಲ್ ಟೆಸ್ಟ್. ಬೆಂಗಳೂರಿನ ಪೀಣ್ಯದಲ್ಲಿ ಬಂಧನವಾಗಿದ್ದಂತಹ ಮೂವರು ಪತಿ, ಪತ್ನಿ ಮತ್ತು ಮಗಳು ಅರೆಸ್ಟ್ ಆಗಿರುವಂತದ್ದು.
ಆಯ್ತು, ಮೊಬೈಲ್ ಬಿದ್ದೋಗುತ್ತಿರೋಣ, ಆಯ್ತು. ಆಯ್ತಿರೋಣ, ಹೋಗಲ್ಲ ಬಿಡು.
Token number 7, 9. Token number 7, 9.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.